ನೋಡಿ ನಮ್ಮ ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಇಲ್ಲಿ ದರ್ಶನದ ಸೂಕ್ತವಾದ ದರ್ಶನದ ವ್ಯವಸ್ಥೆಗಾಗಿ ಇಲ್ಲಿ ಕಾಮಗಾರಿ ನಡೀತೈತೆ ಹಾಗೆ ಏನು ಈ ಒಂದು ತೇರುಗಳು ಏನಿದೆ ಈ ಒಂದು ತೇರು ಯಾವ ರೀತಿ ಈ ಮಂಟಪಗಳು ಬಸವ ಮಂಟಪ ಹಾಗೆ ಹುಲಿಯ ವಾಹನ ಹಾಗೆ ರುದ್ರಾಕ್ಷಿ ವಾಹನ ಯಾವ ರೀತಿ ಎಳೆಯಲಾಗುತ್ತೆ ಈ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತಾ ಇದ್ದೀನಿ ನೋಡಿ ಬರ್ತಾ ಇತ್ತೆ ಇಲ್ಲಿ ಬಸ ವಾಹನ ಸೊ ಇಲ್ಲಿ ಕಾಮಗಾರಿ ನಡೀತಾ ಇದೆ ವೀಕ್ಷಣೆ ಮಾಡಿ ಇಲ್ಲಿ ಸೂಕ್ತ ದರ್ಶನದ ವ್ಯವಸ್ಥೆಗಾಗಿ ನೋಡಿ ಸಾಕಷ್ಟು ಜನ ಹಿಂದೆ ಮೊದಲು ದರ್ಶನದ ವ್ಯವಸ್ಥೆ ಸರಿ ಮಾಡಿ ಆಗ ಹೀಗೆ ಅಂದ್ಬಿಟ್ಟು ಕಮೆಂಟ್ ಹಾಕ್ತಿದ್ರು ನಾನು ಸಾಕಷ್ಟು ಬಾರಿ ಈ ಸಂಬಂಧಿತ ಮಾಹಿತಿಯನ್ನು ನೀಡುವಾಗ ತುಂಬ ತುಂಬ ನೋಡಿ ಇಲ್ಲಿ ತನಕ ಬಂದು ಹೋಗ್ತಾವ್ರೆ ನೋಡ್ಕೊಳ್ಳಿ ಅರ್ಥ ಆಯ್ತಾ ಈವತ್ತಿನ ಸದ್ಯದ ವಾಸ್ತವ ಸ್ಥಿತಿಗೆ ತೇರನ್ನು ಈ ಮಂಟಪವನ್ನು ಇಲ್ಲಿ ತನಕ ಎಳೆದು ಕರೆತರಲಾಗುತ್ತೆ ಸೊ ಈ ಥರದ ಒಂದು ವ್ಯವಸ್ಥೆಯನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡಮಲೆ ಸನ್ನಿಧಿಯಲ್ಲಿ ಮಾಡಲಾಗಿರ್ತದೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಇಲ್ಲೆಲ್ಲ ತಾವು ವೀಕ್ಷಣೆ ಮಾಡಿ ಎಂತಹ ಒಂದು ಅದ್ಭುತವಾದ ವ್ಯವಸ್ಥೆ ಅಂದರೆ ಇದು ಮುಂದಿನ ದಿವಸ ಮುಂದಿನ ದಿವಸ ಪ್ರವಾಸಿಗರಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ಅನುಕೂಲಕರವಾಗಿರುತ್ತದೆ ಯಾರೂ ಸಹ ಪರಿತಪಿಸುವ ಅಗತ್ಯವಿಲ್ಲ ಈ ಹಿಂದೆ ದರ್ಶನಕ್ಕಾಗಿ ಎಷ್ಟೆಲ್ಲ ಪರಿತಪಿಸ್ತಿದ್ರು ಎಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿದ್ರು ಸೊ ಸಾಕಷ್ಟು ಜನ ಹೇಳ್ತಾಯಿದ್ರು ಏನೋ ಒಂದು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಫ್ಯಾನ್ ಇಲ್ಲ ಅದಿಲ್ಲ ಇದಿಲ್ಲ ಈ ರೀತಿ ಏನೇನೋ ಹಾಕ್ಕೊಂಡು ಕಮೆಂಟ್ ಹಾಕ್ತಾ ಅದೆಲ್ಲ ನಿಜ ಅದಕ್ಕೆ ಪೂರಕ ವ್ಯವಸ್ಥೆ ಯಾಕೆ ಕೊಟ್ಟಿಲ್ಲ ಅಂದರೆ ಸೂಕ್ತವಾದ ಜಾಗ ಜಾಗ ಇರಲಿಲ್ಲ ಆದ್ದರಿಂದ ಸೊ ಇವಾಗ ತಾವು ವೀಕ್ಷಣೆ ಮಾಡಿ ಹಿಂದೆ ಒಂದು ಅದ್ಭುತವಾದ ಕಾಮಗಾರಿ ಅತ್ಯದ್ಭುತವಾದ ಕಾಮಗಾರಿ ಸೊ ಪ್ರವಾಸಿಗರ ಹಿತದೃಷ್ಟಿಯಿಂದ ಏನು ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳ ಒಂದು ಹಿತದೃಷ್ಟಿಯಿಂದ ಇಂತಹ ಒಂದು ದೊಡ್ಡ ಮಟ್ಟದ ಕಾಮಗಾರಿಯನ್ನ ಮಾಡಲಾಗ್ತಾ ಇದೆ ಸದ್ಯಕ್ಕೆ ಏನು ಈ ಒಂದು ಮಂಟಪಗಳೇನಿದೆ ಸೊ ಇಲ್ಲಿ ತನಕ ಬಂದೋಗ್ತವೆ ಹ್ಮ್ ಸೊ ಚಿನ್ನಿತೆಯರು ಸಹ ಇಲ್ಲಿ ತನಕ ಬಂದೋಗ್ಬೋದು ಸೊ ಇವತ್ತಿನ ಒಂದು ವಾಸ್ತವ ಸ್ಥಿತಿಯನ್ನ ಕುರಿತು ಇವತ್ತಿನ ಒಂದು ವಿಡಿಯೋದಲ್ಲಿ ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಮಾಹಿತಿಯನ್ನ ನೀಡಿರ್ತೀನಿ स्व्यावर दर्शन कण्तुमकिस मलेमादश्वर दर्शन कणतुमकड्रप हु वाहन ಸೊ ಸದ್ಯದ ವಾಸ್ತವ ಸ್ಥಿತಿ ಏನಿದೆ ಒಂದಷ್ಟು ಮಾಹಿತಿಯನ್ನು ನೀಡಿರ್ತೀನಿ ಸೊ ಸದ್ಯಕ್ಕೆ ಈಗ ನೋಡಿ ಈ ರೀತಿಯ ತಾತ್ಕಾಲಿಕವಾದ ಒಂದು ದರ್ಶನದ ವ್ಯವಸ್ಥೆಯನ್ನು ಕೊಡಲಾಗಿರ್ತದೆ ಭಕ್ತಾದಿಗಳ ಸಹಕಾರ ಇರಲಿ ಇನ್ನೇನು ಅಮಾಸ್ಯ ಹತ್ರ ಇದೆ ಬಂಧುಗಳೇ ದಯವಿಟ್ಟು ಸಹಕರಿಸಿ ಏಕೆರೆ ವಾಸ್ತವ ಏನಿದೆ ಅಂತ ತಮಗೆ ಗೊತ್ತಾಗ್ತಾ ಇದೆ ಮಾಡ್ತಾಯಿತ್ರ ಅಮಾಸೆ ಇದೆ ದಯವಿಟ್ಟು ಸ್ವಲ್ಪ ದಿನಾಂಕ ಹಿಂದೆ ಮುಂದೆ ಮಾಡಿಕೊಂಡು ಒಂದು ಸಹಕಾರವಿರಲಿ ಭಕ್ತಾದಿಗಳ ಸಹಕಾರವಿರಲಿ ಸೊ ಇದು ಏನಾಗಿದೆ ಅಂದರೆ ಅಷ್ಟು ವಿಶಾಲವಾಗಿಲ್ಲ ಈಗ ಅಲ್ವರ ಸೊ ದಯವಿಟ್ಟು ಸದ್ಯದ ಪರಿಸ್ಥಿತಿಗೆ ಈ ರೀತಿ ಏನು ದರ್ಶನದ ವ್ಯವಸ್ಥೆ ಇದೆ ಮುಂದೊಂದು ದಿನ ಖಂಡಿತವಾಗ್ಲೂ ಮಲೆ ಬೆಟ್ಟ ಸನ್ನಿಧಿಗೆ ಆಗಮಿಸ್ತಕ್ಕಂಥವ್ರು ಯಾವುದೇ ತರಹದಲ್ಲಿ ದರ್ಶನಕ್ಕೆ ಪರಿತಪಿಸುವ ಅಗತ್ಯವಿಲ್ಲ ಏಕೆಂದರೆ ಆ ತರಹದ ಒಂದು ಅಭಿವೃದ್ಧಿ ಕಾಮಗಾರಿಯನ್ನು ಸೊ ನಮ್ಮ ಮಹದೀಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಕೊಡಲಾಗ್ತಾ ಇದೆ ಸೊ ನಾನು ಹಿಂದೆ ವಿಡಿಯೋಗಳು ಪ್ರಸಾರ ಮಾಡಿದ್ದೀನಿ ಬಂಧುಗಳೇ ತಿರುಪತಿ ಮಾದರಿಯಲ್ಲಿ ಸೊ ಇಲ್ಲಿ ಒಂದಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗ್ತಾ ಇದೆ ಅಂತ ಈ ಹಿಂದೆ ಮಾಹಿತಿಯನ್ನು ನೀಡಿರ್ತೀನಿ ಸೊ ನಾವು ಈ ಕ್ಷೇತ್ರದ ಅಭಿವೃದ್ಧಿ ಏನೆಲ್ಲ ಆಗ್ತಾ ಇದೆ ಸೊ ಇದ್ರ ಸಂಬಂಧಿತ ನಾವು ಒಂದಷ್ಟು ಅಪ್ಡೇಟ್ ನೀಡ್ತೀವಿ ಏನೇ ಒಂದು ಕೆಲಸಗಳಾಗಬೇಕಂದ್ರೆ ಅದಕ್ಕೆ ಸಮಯ ಬೇಕು ಸಮಯವನ್ನು ದಯವಿಟ್ಟು ಏನೋ ಸಹಕರಿಸ್ಬೇಕು ಈಗ ನೋಡಿ ಇವೆಲ್ಲ ಇರಲೇ ಇಲ್ಲ ಇದೆಲ್ಲ ಗೋತ್ರ ಇಲ್ಲೆಲ್ಲ ಮಣ್ಣಿತ್ತು ಸೊ ಒಂದಾನೊಂದು ಕಾಲದಲ್ಲಿ ಇಲ್ಲೆಲ್ಲ ಮಣ್ಣಲ್ಲಿ ನಡ್ಕೊಂಡು ಹೋಗ್ತಿದ್ರು ಮಳೆ ಬಂದ್ಬಿಟ್ರಂತೂ ಬಹಳ ಕಷ್ಟ ಆಯಿತು ಈ ಟೈಲ್ಸು ನೋಡಿ ಇವೆಲ್ಲ ಯಾವ್ದು ಇದೆಲ್ಲ ಯಾವ್ದು ಬಂಧುಗಳೇ ಹಾಂ ಸೊ ಏನು ತುಂಬ ಹಿಂಸೆ ಇತ್ತು ಒಂದು ಹನ್ನೊಂದು ಕಾಲದಲ್ಲಿ ಹಾಂ ಇಲ್ಲೆಲ್ಲ ನೋಡಿ ಎಷ್ಟು ಸುಸಜ್ಜಿತವಾಗಿ ಭಕ್ತಾದಿಗಳು ಆರಾಮ ನಡ್ಕೊಂಡು ಹೋಗ್ತಾ ಇದ್ದಾರೆ ಈಗ ಅಲ್ವರ ಅದು ಸಮಯ ಇದ್ದಕ್ಕೆ ಏನಾಗ್ತು ಈ ರೀತಿ ಕೆಲಸ ಕಾಮಗಾರಿ ನೋಡಿ ಅಲ್ಲೂ ಸಹ ಅಭಿವೃದ್ಧಿ ಕಾಮಗಾರಿ ನಡೀತಾ ಇತ್ತು ಇಲ್ಲೂ ಅರ್ಥ ಆಯ್ತಾ ಸೂಕ್ತವಾದ ಸಮಯ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ಬಯಸ್ತೀನಿ ದಯವಿಟ್ಟು ಭಕ್ತಾದಿಗಳು ಸಹಕರಿಸಿ ಅರ್ಥ ಆಯ್ತಾ ಸೊ ಇದಕ್ಕೆ ದಯವಿಟ್ಟು ಇನ್ನು ಅಲ್ಲಿ ಇಲ್ಲಿ ಅದು ಇದೊಂದು ಕಡೆ ಏನೇನೋ ಕಾಮೆಂಟ್ಸ್ ಗಳು ಹಾಕಬೇಡಿ ಯಾಕಂದ್ರೆ ಒಂದು ಎಲ್ಲ ಹಂತ ಹಂತವಾಗಿ ಕೆಲಸಗಳು ನಡೀತದೆ ದಯವಿಟ್ಟು ಸಹಕಾರವಿಲ್ಲ ಎರಡು ಮಲೆ ಮಾದೇಶ್ವರನ ಆಶೀರ್ವಾದ ಎಲ್ಲಾ ಭಕ್ತರೊಂದಕ್ಕೂ ಲಭಿಸುತ್ತೆ